ಅವ್ರ ನಾಯಕರಾಗಿ ಎಷ್ಟು ಟೈಮ್ ಮಾತಾರೆ ಮೂರು ಶೂಟಿಂಗ್ ಹೋಸ್ಕರ ಅಂತ ಹೇಳ್ತೀವಿ ಬಂದಿದ್ರು ಸುಮಾರು ಎರಡು ಮೂರು ದಿವಸ ಹಿಂದೆಯೇ ಬಂದಿದ್ರು ಲಾಸ್ಟ್ ಟೈಮ್ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು ಸಲ ಸೆಕೆಂಡ್ ಟೈಮ್ ಹಾರ್ಟ್ ಅಟ್ಯಾಕ್ ಆಗೋದು ಅವ್ರನ್ನ ಇಟ್ಕೊಳ್ಳಿಲ್ಲ ಇಡೀ ಪ್ರಯತ್ನ ಪ್ರಯತ್ನಪಟ್ಟು ಇನ್ನೇ ನೈಟ್ ಆದಾಗೆಲ್ಲ ಅವ್ರನ್ನ ಇಲ್ಲಿ ಹಾಸ್ಪಿಟ್ಲ್ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ಗೋಸ್ಕರ ಪ್ರಯತ್ನಪಟ್ಟರು ಬಟ್ ಆಗಲಿಲ್ಲ ಇವಾಗ ಸಂಜೆ ಸಾಯಂಕಾಲ ಒಂದು ಆರು ಗಂಟೆಗೆ ಇಟ್ಕೊಂಡಿದ್ದಾರೆ ನಮ್ಮನ್ನೆಲ್ಲ ಅಗಲಿದ್ದಾರೆ ನಮ್ಮ ಕನ್ನಡದ ಕಲಾಭಿಮಾನಿಗಳನ್ನೇ ಕೂಡ ಅಗಲಿದ್ದಾರೆ ಎಲ್ಲ ನಾನು ಮಿಸ್ ತುಂಬ ಮಿಸ್ ಮಾಡ್ಕೊತಾ ಇದ್ದೀನಿ ಐ ಮಿಸ್ ಲಾಸ್ಟ್ ಟೈಮ್ ಸರಿಯಾಗಿ ಆಗಿತ್ತು ಸರ್ ಸೇದೇವಲ್ಲಿ ನಾವು ಕನ್ಕ್ಲೂಡ್ ಕೊಟ್ಟಿದ್ದೀವಿ ಒಂದು ವರ್ಷ ಜನ ಆರಾಮಾಗಿದ್ದು ಬಟ್ ಇವಾಗಲ್ಲಿ ಶೂಟಿಂಗ್ ಬಂದಾಗ ಸರ್ ಸೆಕೆಂಡ್ ಟೈಮ್ ಅದಕ್ಕೆ ತೀವ್ರ ತೀವ್ರ ಸರ್ ಸೀರಿಯಸ್ ವೆರಿ ಸೀರಿಯಸ್ ಆಗಿ ಸೀರಿಯಸ್ ತುಂಬ ಡ್ರಾಮಾ ಹೌದು ಸರ್ ತುಂಬ ಡ್ರಾಮಾ ಸುಮಾರು ಉತ್ತರ ಕರ್ನಾಟಕದಲ್ಲಿ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಡ್ರಾಮಾ ಮಾಡ್ತಿದ್ರು ಅವರೇ ಸ್ವಂತ ಕಂಪನಿ ಸುಮಾರು ಒಂದು ಅರವತ್ತರಿಂದ ಎಪ್ಪತ್ತು ಕನ್ನಡ ಸಿನಿಮಾಗಳಲ್ಲಿ ಮಾಡಿದ್ದಾರೆ ಅದನ್ನು ಗುರುತಿಸಿ ಈಗಿನ ಸರ್ಕಾರ ನಮ್ಮ ಕರ್ನಾಟಕ ಸರ್ಕಾರ ಅವರಿಗೆ ರಂಗಾಯಣದ ನಿರ್ದೇಶಕ ಧಾರವಾಡದ ರಂಗಾಯಣದ ನಿರ್ದೇಶಕರನ್ನಾಗಿ ಮಾಡಿದ್ರು ಸುಮಾರು ಒಂದು ಎಪ್ಪತ್ತೈದು ನೀವು ಮಾಡಿ ಕನ್ನಡ ಸುಮಾರು ಒಂದು ಎಂಟತ್ತು ಸಿನಿಮಾಗಳು ರಿಲೀಸ್ ಆಗಬೇಕು ಮತ್ತು ಇದು ಶೈನ್ ಅವರು ಹೊಸ ಮೂವಿ ಸ್ಟಾರ್ಟ್ ಮಾಡಿದ್ದು ನಂತ ಅಂಬೈತುರಿಂದ ಅವರಿಗೆ ಹೇಳಕ್ಕೆ ಬೆಳಕಿಷ್ಟು ಎಲ್ಲಿಗೆ ನನ್ನ ದೇಸರ್ ಧಾರವಾಡ ರಂಗಾಯಣಕ್ಕೆ ಧಾರವಾಡ ತುಂಬ ಪ್ಲ್ಯಾನ್ ಇದೆ ಸ್ಟೇಂದ್ರ ಅಲ್ಲಿಂದ ಮತ್ತು ನಮ್ಮ ಅವರು ಇಷ್ಟಪಡುವಂಥ ಪ್ಲೇಸ್ ಅಂದರೆ ಅವ್ರ ಪಾಠ ಕಲ್ಯಾಣಗರ ವಿಜಯಪುರ ಜಿಲ್ಲೆ ಸಿಂಧಿ ತಾಲೂಕು ಚಿಕ್ಕ ಶಿಂದಿ ಅಂತ ಸೊ ನಾಳೆ ನಾವು ಅಲ್ಲಿ ಅಂತ್ಯಕ್ರಿಯೆ ಮಾಡಿದ್ವಿ ಮೊದಲು ಧಾರವಾಡ ಧಾರವಾಡ ಇಟ್ಟು ಇಟ್ಟು ಅಲ್ಲಿ ಎಲ್ಲ ಅವ್ರಿಗೆ ಏನು ಗೌರ್ ಸರ್ಕಾರದ ವತಿಯಿಂದ ಏನು ಗೌರವ ತಲುಪಿಸ್ತಾರೆ ಅಂತ ತಿಳಿಸ್ಕೊಂಡು ನೆಕ್ಸ್ಟ್ ನಾವು ನಿಮ್ದು ಫೇವ್ರೆಂಟ್ ಪ್ಲೇಸ್ತಾರೆ ಯಾವಾಗಲೂ ಅಥವಾ ಆಡದಲ್ಲಿ ಇರಬೇಕನ್ನೋ ಆಸೆ ಇರ್ತೀವಿ ಅಲ್ಲಿಟ್ಟು ಎಲ್ಲ ಸಾರ್ವಜನಿಕರಿಗೆ ನಾವು ಅಲ್ಲಿ ವ್ಯವಸ್ಥೆ ಮಾಡ್ತೀವಿ ಚಿಕ್ಕ ಸಿಂದಿಗೆ ಅಂದ್ರೆ ಅವ್ರ ತೋಟ ಫಾರ್ಮ್ ಹೌಸು ದಯವಿಟ್ಟು ಯಾರೇ ಬರೋರಿದ್ರು ಅಭಿಮಾನಿಗಳಾಗಿರಲಿ ಅಥವಾ ಯಾರೇ ಆಗಿರಲಿ ಅವರು ಫಿಲ್ಸೋರಾಗಿರ್ಲಿ ದಯವಿಟ್ಟು ಅವ್ರ ತೋಟ ಅಂದ್ರೆ ಚಿಕ್ಕ ಸಿಂದಿಗೆ ಗುರುಬ್ರಿಗೆ ಹೋಗೋ ದಾರಿಯಲ್ಲಿದೆ ದಯವಿಟ್ಟು ಎಲ್ಲರೂ ಅಲ್ಲೇ ಬನ್ನಿ ಇನ್ನೂ ಪ್ಲಾನ್ ಮಾಡಿಲ್ಲ ಸರ್ ಯಾಕಂದ್ರೆ ಧಾರವಾಡಕ್ಕೆ ಹೋಗಿ ಅಲ್ಲಿಂದ ಅಲ್ಲಿಗೆ ಹೋಗ್ಬೇಕಾಗಿದೆ ನಾಳೆ ಸಾಯಂಕಾಲದವರೆಗೂ ನಾವು ಅಂತ್ಯಕ್ರಿಯೆ ಮಾಡೋ ಪ್ಲ್ಯಾನ್ ಮಾಡ್ತೀವಿ ಬರುತ್ತೆ ತಾಳಿ ಕೊಟ್ಟಿ ಅಂತ ಅವ್ರ ಜ್ಯೇಷ್ಠ ಪುತ್ರ ಮಕ್ಕಳು ಇಬ್ಬರು ಗಂಡು ಮಕ್ಕಳು ಮೂರು ಹೆಣ್ಮಕ್ಳು ಇಡೀ ನಮ್ಮ ಕುಟುಂಬನ ಅಗಲೇ ಹೋಗಿದ್ದಾರೆ ಅಂತಿರ ಮುಖಾಂತರ ಕಲಿಯುಗ ಅಂತ ಯಾವ್ರಿ ಗ್ರೀನ್ ಡ್ರಾಮಾ ತುಂಬ ಹಿಟ್ಟಾಗಿತ್ತು ಅದರಿಂದನೇ ಅವರು ಇಷ್ಟೆಲ್ಲ ಮುಂದುವರೆಗೂ ಕಲಿಯುವುದು ಕೊಡುತ್ತಾರೆ ಸುಮಾರು ಡ್ರಾಮಾಗಳು ಮಾಡಿದ್ರು ಬಟ್ ಪ್ರತ್ಯೇಕವಾಗಿ ಆ ಡ್ರಾಮಾ ಮುಖಾಂತರ ಅವರು ಹೆಚ್ಚು ಜನಪ್ರಿಯತೆ ಹೇಳಿದ್ರು ಫ್ಯಾಮಿಲಿ ಬಹಳ ಅನ್ಯನ್ಯತೆ ಇಬ್ಬರು ವೈಫು ಹೌದು ಇಬ್ಬರು ವೈಫು ನಮ್ಮ ಮಮ್ಮಿ ನಮ್ಮ ಚಿಕ್ಕಮ್ಮ ಸೊ ಇಬ್ಬರು ನಾವು ಗಂಡು ಮಕ್ಕಳು ಮೂರು ಮಂದಿ ಹೆಣ್ಮಕ್ಳು ಅವ್ರ ಮಕ್ಕಳು ಸೇರಿಸ್ಕೊಂಡ್ರೆ ನಾನು ಹೇಳಿದ್ವಿ ಸರ್ ನಾವು ಅಷ್ಟು ಮುಂಚೆಯಿಂದ ನಿಂತೆಯಿಂದ ಬೆಳಗಿರುತ್ತೆ ಎಲ್ಲರೂ ಇಡೀ ಎಂಟೈರ್ ಫ್ಯಾಮಿಲಿನೇ ನಾವು ಡ್ರಾಮಾದಲ್ಲಿ ಆ್ಯಕ್ಟ್ ಮಾಡ್ಕೊಡ್ತೀವಿ ಸರ್